ಏನು ನಿಮ್ಮ ಅಭಿಪ್ರಾಯ ಏನು? ಈಗ ಒಂದು ಅಸ್ಥಿಪಂಜರ ಸಿಕ್ತು ಅಂತೆಲ್ಲ ಇಲ್ಲಿ ಹೇಳ್ತಾ ಇದ್ದಾರೆ, ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಹೇಳ್ತೀರಿ?
ನಮ್ಮದು ಮೊದಲ ಅಭಿಪ್ರಾಯ, ನಮ್ಮ ಕ್ಷೇತ್ರಕ್ಕೆ ಕೆಟ್ಟ ಹೆಸರು ಬರಬಾರ್ದು. ಇದು ನಮ್ಮದು ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ, ನಾವು ನಂಬಿರುವಂಥ ಭಕ್ತರು ಕ್ಷೇತ್ರದ್ದು. ನಮಗೆ ಮೊದಲದ ಅನುಮಾನ ಏನಂದರೆ, ಈ ಥರದ ಒಂದು ಈ ಕ್ಷೇತ್ರದಲ್ಲಿ ಈ ಥರ ಆಗಿದೆಯಾ ಇಲ್ಲವಾ, ಅದು ನಮಗೆ ಮೊದಲು ಗೊತ್ತಾಗಬೇಕು. ಹೌದು, ನಮಗೆ ನೂರರಲ್ಲಿ ಒಂದು ತೊಂಬ ಎಂಬತ್ತು ಪರ್ಸೆಂಟ್ ಆಗಿದೆ ಅಂತಲೇ ಡೌಟ್ ಇದೆ, ನನಗೆ ಡೌಟ್ ಇದೆ.
ಯಾಕೆ ಅಂತ ಒಂದು ಸಂಶಯ ನಿಮಗೆ ಬರಲು ಕಾರಣ ಏನು?
ಬರಲು ಕಾರಣ ಅಂದರೆ, ನಾವು ಒಂದು ಹತ್ತು ಇಪ್ಪತ್ತು ವರ್ಷದಿಂದ ಇಲ್ಲೇ ಇಲ್ಲಿ ಈ ಕ್ಷೇತ್ರದ ಒಳಗಡೆ ಕೆಲಸ ಮಾಡ್ತಿದ್ದೇವೆ.
ಹ್ಮ್
ಆವಾಗ ಅಂದರೆ ಜನಗಳಿಗೆ ಒಂದು ಇದಿತ್ತು, ಬೆನ್ ಒಂದು ಗೊಂದಲ, ಒಂದು ಏನಾದರೂ ಒಂದು ಘಟನೆ ನಡೆಯುವಾಗ ಘಟನೆ ನಡೆಯುವಾಗ ಒಂದು ಹೆದರಿಕೆ, ಒಂದು ಘಟನೆ ನಡೆದ್ರು ನಾವು ಕಣ್ಣಲ್ಲಿ ನೋಡಿದರು ಹೇಳುವಂಥ ನಮಗೆ ಶಕ್ತಿ ಇರಲಿಲ್ಲ ಆವಾಗ.
ಹ್ಮ್
ಇವಾಗ ಏನ ಒಂದು ಇದು ಮಾಹಿತಿ ಏನೋ ಇದು ಆಗಿದೆ, ಅದು ಇದು ಏನ ಆಗಿದೆ, ಅದು ಗೊತ್ತಾಗಬೇಕು.
ಅಂದ್ರೆ ದೂರುದಾರ ಹೇಳುವುದ ಮಾತಲ್ಲಿ ಸತ್ಯ ಇದೆ ಅಂತ ನೀವು ಹೇಳ್ತೀರಾ?
ದೂರು ದೂ ತೊಂಬತ್ತು ಪರ್ಸೆಂಟ್ ಸತ್ಯ ಸತ್ಯತೆ ಇದೆ ಇದರಲ್ಲಿ.
ಹಾಗೆ ನೀವು
ನನ್ನ ಪ್ರಕಾರ ತೊಂಬತ್ತರಲ್ಲಿ ನೂರರಲ್ಲಿ ತೊಂಬತ್ತು ಪರ್ಸೆಂಟ್ ಸತ್ಯ ಸತ್ಯತೆ ಇದೆ ಅದರಲ್ಲಿ.
ಯಾರ ಕೈವಾಡ ಇದೆ ಅಂತ ಅನಿಸುತ್ತೆ ನಿಮಗೆ?
ನಾವು ಯಾರನ್ನೂ ಹೇಳಕ್ಕೆ ಬರ, ಯಾರನ್ನು ಒಮ್ಮೆ ಕೈ ತೋರಿಸಿ ಹೇಳಕ್ಕಾಗಲ್ಲ. ಯಾರು ಇದೆ, ಎಸ್ ಐ ಟಿ ಇದೆ, ರಾಜ್ಯ ಸರ್ಕಾರ ಈಗ ಎಸ್ ಐ ಟಿಗೆ ಕೊಟ್ಟಿದೆ, ಇಡೀ ದೇಶಕ್ಕೆ, ರಾಜ್ಯಕ್ಕೆ, ಇಡೀ ದೇಶಕ್ಕೆ ಗೊತ್ತಾಗಬೇಕು ಅದು.
ಈ ದೂರುದಾರ ಈಗ ಈಗ ಇವತ್ತು ಆದ ಪ್ರಕ್ರಿಯೆ ನೋಡುವಾಗ ದೂರುದಾರ ತೋರಿಸಿರುವ ಸ್ಥಳದಲ್ಲಿ ಮಾನವನ ಶವದ ಅವಶೇಷ ಪತ್ತೆಯಾಗಿದೆ ಅಂತ ಹೇಳ್ತಾರೆ. ಆ ಬಗ್ಗೆ ತಾವು ತಮ್ಮ ಅಭಿಪ್ರಾಯ ಏನು?
ಪತ್ತೆ ಆಗಿದೆ ಅಂತ ಹೇಳ್ತಾರೆ, ಪತ್ತೆ ಆಗದೆ ಹೇಳೋದು ಹೇಳುವುದಿಲ್ಲ ಅವರು.
ಹ್ಮ್
ಪತ್ತೆ ಆಗಿದೆ ಅಂತ ಹೇಳ್ತಾರೆ, ಪತ್ತೆ ಆಗದೆ ಹೇಳುವುದಿಲ್ಲ ಅವರು. ಸುಮ್ಮ ಸುಖ ಸುಮ್ಮನೆ ಅವರು ನಾವು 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 ಅಲ್ಲಿ ಹೋಗ್ತೇವಾ, ನಮಗೊಂದು ಕೊಟ್ಟು ಆರೆ ಕೊಡಿ, ನಾವು ಸಹ ಅಲ್ಲಿ ದುಡಿತೇವೆ.
ಅಂದ್ರೆ ಯಾ ಹ್ಮ್
ಕೊಡಲ್ಲ, ಯಾಕೆ ಕೊಡಲ್ಲ ಅವರು? ನಮಗೆ ಕೊಟ್ಟರೆ ನಾವು ಒಂದು ಇಪ್ಪತ್ತು ಮೂವತ್ತು ಜನಕ್ಕೆ ನಾವು ಫೋನಲ್ಲಿ ಮೊಬೈಲಲ್ಲಿ ತಿಳಿಸ್ತೇವೆ, ಸಿಕ್ಕಿತು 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 ಅಂತೇಳಿ ಅಲ್ವಾ, ಸಿಕ್ಕಿತು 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 ನಾವು ತಿಳಿಸ್ತೇವೆ.
ಹ್ಮ್ ಹ್ಮ್
ಅದು ಅದು ಗೊತ್ತಾಗಬಾರದಾಗೆ ಅವರ ಅವರ ಎಸ್ ಐ ಅದು ಅವರ ಒಂದು ಎಸ್ ಐ ಟಿ ಟೀಮ್ ಉಂಟಲ್ವೇ, ಅದು ಅದುವೇ ಕರೆಕ್ಟ್. ಹೇಗೆ ಮಾಡ್ತಾರೆ ಅವರು ಅದು ಪರ್ಫೆಕ್ಟ್. ನಿಮಗೆ ನ್ಯೂಸ್ನವರಿಗೆ ಸಮೇತ ಗೊತ್ತಾಗಲ್ಲ ಅದು. ನೀವು ಇಲ್ಲಿ ನಿಂತುಕೊಳ್ತೀರಿ, ಮಾತಾಡ್ತೀರಿ, ಈಗ ಮಾತಾಡ್ತೀರಿ, ಹೀಗೆ ಮಾತಾಡ್ತೀರಿ, ನಿಮಗೆ ಏನು ಗೊತ್ತಾಗ್ತದೆ?
ಹ್ಮ್
ಏನು ಗೊತ್ತಾಗಲ್ಲ. ಕೆಲಸ ಮಾಡೋದು ಅವರು ಕಾಡಿನ ಒಳಗೆ ಅಲ್ವಾ.
ಹ್ಮ್ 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 ಹ್ಮ್
ಸತ್ಯ ಸತ್ಯದ ರಾಜ್ಯದ ಜನಗಳಿಗೆ ಗೊತ್ತಾಗಲಿ, ದೇಶದ ಜನಗಳಿಗೆ ಗೊತ್ತಾಗಲಿ.
ಹ್ಮ್ ಈ ನಿಮ್ಮ ಪ್ರಕಾರ ಇಲ್ಲಿ ಅಂಥದ್ದು ನಡೆದಿದೆ ಅಂತ ನೀವು ಹೇಳ್ತೀರಾ? ನಿಮ್ಮ ಸಂಶಯ?
ನೂರರಲ್ಲಿ ಎಂಬತ್ತು ಪರ್ಸೆಂಟ್ ನಡೀತಿದೆ
ಇನ್ನೂ ಕೂಡ ಮೃತದೇಹಗಳು ಇರ್ಬೋದು ಅಂತ ಹೇಳ್ತಾ ಇದ್ದಾರೆ.
ಹೇಳ್ತಾ ಇರ್ತೇನೆ ನಾನು, ಇನ್ನೂ ಕೂಡ ಸಿಗ್ತದೆ.